ಕೂಡ ಗೆಲುವಿನ ತೋಟತ್ತಾಡಿಯ ಉಳಿಸಿಕೊಳ್ಳುವಂತಹ ಆಟಗಾರರ ಅಜಿತ್ ದಾಳಿಯಲ್ಲಿ ಸೆಮಿಫೈನಲ್ ಪಂದ್ಯದ ಹೀರೋ ಅಜಿತ್. ಎಸ್, ಮೊದಲ ಅವಧಿ ಆರಂಭ. ಸುಜಿತ್ ಮೂಲಕವಾಗಿ ಅಂಕಣದಲ್ಲಿ ಶ್ರೀಕೃಷ್ಣ ಫ್ರೆಂಡ್ಸ್ ತೋಟತ್ತಾಡಿ ವಿರುದ್ಧವಾಗಿ ಅಂಕಣದ ಒಳಭಾಗದಲ್ಲಿ ಗಣೇಶ್ ಕಟ್ಟೆನಾವರ. ಫೈನಲ್ ಕದನ ಎರಡು ಪ್ರಬಲ ತಂಡಗಳ ಮಧ್ಯೆ ಹೋರಾಟವನ್ನು ಕಾಣಬಹುದಾಗಿದೆ. ಆಟದ ವೈಖರಿಯನ್ನು ಬದಲಿಸಿಕೊಳ್ಳುತ್ತಾ ಮೊಬಿನ್ ದಾಳಿಯಲ್ಲಿ ಅದ್ಭುತವಾದಂತಹ ಕ್ಷಣಗಳನ್ನು ಆನಂದಿಸಿಕೊಳ್ತಾರೆ. ಹತ್ತೊಂದು ನಿಮಿಷಗಳ ಎರಡು ಅವಧಿಯ ದಾಳಿಯಲ್ಲಿ ನಿರೀಕ್ಷಿತ ಯಶಸ್ವಿ ದಾಳಿ ಫೈನಲ್ ಕದನದಲ್ಲಿ ಐವತ್ತ ಐದು ಕೆಜಿ ವಿಭಾಗದ ಹೋರಾಟವಾಗಿದೆ. ಬಚ್ಚಿನ ಪಾಪ ಕೊಲ್ಲಿದ್ದಾರೆ, ಬಚ್ಚಿನ ಔಚಾರ ಬಂದುಕೊಳ್ಳವ. ಅಜಿತ್ ದಾಳಿಯಲ್ಲಿ ಸೆಮಿಫೈನಲ್ ಪಂದ್ಯದ ಹೀರೋ ಅಜಿತ್ ಬ್ಯಾಕ್ ಟು ಬ್ಯಾಕ್ ಅದ್ಭುತ ದಾಳಿಗಳನ್ನು ಮುಂದುವರಿಸಿಕೊಳ್ಳಬಲ್ಲ ಆಟಗಾರ. ಟೂ ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ಬಂದಿದೆ ಶ್ರೀಕೃಷ್ಣ ತೋಟತ್ತಾಡಿಯ ಖಾತೆಯಲ್ಲಿ. ಸುಜಿತ ಬಹಳಷ್ಟು ವೇಗ ನಿರೀಕ್ಷೆಯ ಅವಧಿಯಲ್ಲಿ ಮುಂದುವರಿತಾರೆ. ನಿತಿನನ್ನು ಹೊರಗಟ್ಟುವ ಮೂಲಕ ಅಂಕದ ಗಳಿಕೆ ಹೊಂದಿದ ಅಂತರ ಸತತ ದಾಳಿಯಲ್ಲಿ ಅಜಿತ್. ಸ್ಪಷ್ಟವಾದ ಪಾದಚಲನೆ ಜೂನಿಯರ್ ಆಟಗಾರ. ಪ್ರತಿದಾಳಿಯ ಸಮಯ ಪರಿಪೂರ್ಣವಾಗತೊಡಗಿದೆ. ಹೋರಾಟದಲ್ಲಿ ಗಣೇಶ್ ಕಟ್ಟೆನಾವರ ಪ್ರಸಾದ್ ಅವರ ಪ್ರಾಯೋಜಿತ ತಂಡದ ವಿರುದ್ಧವಾಗಿ ಅಂಕಣದ ಒಳಭಾಗದಲ್ಲಿ ಆಟದ ನಿರೀಕ್ಷೆಗಳನ್ನು ಉಣಬಡಿಸಿಕೊಳ್ಳಬಲ್ಲ ಯೋಜಿತವಾದಂತಹ KABADDI.
ಮೊಬಿನನಿಗೆ ದಾಳಿಯ ಜವಾಬ್ದಾರಿಗಳನ್ನು ನೀಡಲಾಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಉದ್ದನೆಯ ಶರೀರ ಎದುರಾಳಿಯ ಖಾತೆಯಿಂದ ನಿರಂತರ ಅಂಕಗಳನ್ನು ಕಸಿಯತೊಡಗಿದೆ. ದಾಳಿ ಪ್ರತಿದಾಳಿಗಳ ಮಧ್ಯೆ ಜವಾಬ್ದಾರಿಯ ಆಟವನ್ನು ಮುಂದುವರಿಸಿಕೊಳ್ಳುವ ತವಕ. ರಂಗು ತುಂಬುತ್ತಾ ಇದೆ. ಚಾಂಪಿಯನ್ ಪಟ್ಟದ ಜೊತೆಗೆ ಹದಿನೈದು ಸಾವಿರಗಳ ನಗದು ರಾಶಿಯನ್ನು ಗೆಲ್ಲಬಲ್ಲ ತಂಡ ಯಾವುದು? ಸೂಪರ್ ಟ್ಯಾಕಲ್ ಕಣದಲ್ಲಿ KABADDI ಡಿಫೆಂಡರ್ಗಳ ಮಧ್ಯೆ ಒಳಾಂಗಣದಲ್ಲಿ ಹೋರಾಟದ ಚಿತ್ರಣ. ದಿಟ್ಟ ಎರಡು ತಂಡಗಳ ಮಧ್ಯೆ ಕದನ ಮುಂದುವರಿದ್ದಾರೆ. ಯಾರು ಗೆಲ್ಲಲಿದ್ದಾರೆ? ಗಣೇಶ್ ಕಟ್ಟೆನಾವರ. ಓಹೋ, ಕದನ! ಅಬ್ಬ, ಅಬ್ಬಬ್ಬ, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಅರೆ, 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 ಅಜಯ್! ಮಿರಾಕಲ್ ಮೇಕರ್ ಮ್ಯಾನ್ ಅಜಯ್! ಓಹೋ, ಎಂತ ಟ್ಯಾಕಲ್ ಇದು! ಬ್ಯಾಕ್ ಟು ಬ್ಯಾಕ್ ಅದ್ಭುತ ಟ್ಯಾಕಲ್ಗಳು ಮುಂದುವರಿದ್ದಾರೆ ಅಜಿತನ ಮೂಲಕ. ಆಟ ಬೊಂಬಾಟ ಸುದರ್ಶನ ದಾಳಿಯಲ್ಲಿ ಥರ್ಡ್ ರೈಡ್ನಲ್ಲಿ ಅಂಕವನ್ನು ಗಳಿಸಿಕೊಳ್ಳಬೇಕಾದ ಒತ್ತಡದ ಸ್ಥಿತಿಯಲ್ಲಿ ಸುದರ್ಶನ. ಆ ಅದ್ಭುತವಾದ ಟ್ಯಾಕಲ್ಗಳ ಲಾಭ ನಿರೀಕ್ಷೆಯಲ್ಲಿ ಇರ್ಫಾನನ ಮೂಲಕವಾಗಿ ಅಂಕ ಗಳಿಕೆಯಾಗಿದೆ. ರನ್ನಿಂಗ್ ಹ್ಯಾಂಡ್ ಟಚ್ನ ಲಾಭ. ಸಮರಾಂಗಣದಲ್ಲಿ ಸ್ವಸ್ಥತೆಯ ಪಾದಚಲನೆಗಳ ಮೂಲಕ ಆಲೌಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ಳುತ್ತಾರೆ. ಏಕಮುಖವಾಗಿ ಮೊದಲ ಅವಧಿಯಲ್ಲಿ ಪಂದ್ಯ ಮುಂದುವರಿದ್ದಾರೆ. ಹನ್ನೆರಡು ನಾಲ್ಕರಲ್ಲಿ ಪಂದ್ಯ ಪರಿಪೂರ್ಣತೆಯ ಹೆಜ್ಜೆಯನ್ನು ಬಳಸಿಕೊಳ್ಳುವ ಆಟಗಾರರ ಯಶಸ್ವಿಯಾಗಿರುವ ಯೋಜಿತವಾದ ಸ್ಪರ್ಧೆ. Bonus plus two. Ajay ತೋಟತ್ತಾಡಿಯ ಅಜಯ್ ದಾಳಿಯಲ್ಲಿ ಶ್ರೀಕೃಷ್ಣ ತೋಟತ್ತಾಡಿ ಗಣೇಶ್ ಕಟ್ಟೆನಾವರ ತಂಡಗಳ ಮಧ್ಯೆ ಫೈನಲ್ ಕದನ. ಪ್ರಬಲ ಡಿಫೆಂಡರ್ಗಳನ್ನು ವಂಚಿಸಿ ಅಂಕವನ್ನು ಗಳಿಸಿಕೊಳ್ಳುವ ನಿರೀಕ್ಷೆಯಲ್ಲಿ ಪಂದ್ಯ.
ಸ್ಪಷ್ಟ ರೋಚಕತೆ ಕದನದಲ್ಲಿ ಎರಡು ಪ್ರಬಲ ತಂಡಗಳು ಕೂಡ ಗೆಲುವಿನ ತೋಟತ್ತಾಡಿಯ ತಾಕತ್ ಟ್ಯಾಕಲ್ಗಳು ಮುಂದುವರಿದ್ದಾರೆ. ಪಂದ್ಯದಲ್ಲಿ ಅಂತರ ಗಣೇಶ್ ಕಟ್ಟೆನಾವರದ ಪರವಾಗಿ ಮುನ್ನಡೆಯಲ್ಲಿದ್ದರೂ ಕೂಡ ಹೋರಾಟದಲ್ಲಿ ನಿರೀಕ್ಷೆಯಂತೆ ಆಟ. ಇರ್ಫಾನ್ ಅಜೀಜ್ ಕಾರ್ನರ್ ವಿಭಾಗದಲ್ಲಿ ಪ್ರಮುಖ ಎರಡು ತಂಡಗಳ ಮಧ್ಯೆ ಅಜೀಜ ಯಶಸ್ವಿ ಟ್ಯಾಕಲ್ ಮುಂದುವರಿದ್ದಾರೆ ಕನ್ನಡದಲ್ಲಿ. ಅಂತರದ ವಿಶ್ವಾಸಗಳು ಮುಂದುವರಿಯುತ್ತಾ ಹದಿನಾರು ಐದರಲ್ಲಿ ಮೋಬಿನ ದಾಳಿಯ ಪ್ರತಿದಾಳಿಗಳನ್ನು ಮಾಡುವ ವಿಶ್ವಾಸದ ರೋಚಕತೆಗಳನ್ನು ಉಳಿಸಿಕೊಳ್ಳುವ ಸಮಯ. ಸೌಹಾರ್ದ ಫ್ರೆಂಡ್ಸ್ ಕ್ಲಬ್ ಆಯೋಜಿತ ಐವತ್ತ ಐದು ಕೆಜಿ ವಿಭಾಗದ ಫೈನಲ್ ಕದನದಲ್ಲಿ ನಾವಿದ್ದೇವೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ತಂಡ ಯಾವುದು? ಮೊದಲ ಅವಧಿಯ ವೇಳೆ ಹೋರಾಟವನ್ನು ಕಾಣ್ತಾ ಇದ್ದೇವೆ. ಜಯ ದಾಳಿಯಲ್ಲಿ ಸಮರ್ಪಕ ಹೆಜ್ಜೆಯ ಆಟದ ಮೂಲಕ ಕ್ಷಣಗಳಲ್ಲಿ ಪಂದ್ಯದ ಅವಧಿ. ಇರ್ಫಾನ್ ಏಕಾಂಗಿಯಾಗಿ ಸೋಲ್ ಟ್ಯಾಕಲ್. ಸಮರಾಂಗಣದ ಕ್ಷಣಗಳನ್ನು ಮುಂದುವರಿಸಿಕೊಳ್ಳುತ್ತಾ ಪ್ರಬಲತೆಯ ನಿರೀಕ್ಷೆಗಳನ್ನು ಮುಂದುವರಿಸಿಕೊಳ್ಳಲಾರಂಭಿಸಿರುವ ಹೋರಾಟ. ಆಹಾ, ಇರ್ಫಾನ್ ಅಜೀಜ್ ಅದ್ಭುತವಾದ ಕಾಂಬಿನೇಷನ್ ಟ್ಯಾಕಲ್. ಮೊದಲ ಅವಧಿಯ ವೇಳೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಸುಜಿತ್ ದಾಳಿಯಲ್ಲಿ.
ಡಬಲ್ ಡ್ರೈ ಹೋಲ್ಡ್ ಮಾಡುವ ಪ್ರಯತ್ನವನ್ನು ಮಾಡಿದಂತ ಆಟಗಾರ ಸ್ಪಷ್ಟ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಹೋರಾಟದ ಅವಧಿ. ನೋಡಿ, ಬರೀ ಹೋಗ್ತಾ ಇದೆ. ಈಚ್ ಪಾಯಿಂಟ್ ಎರಡು ತಂಡಗಳಿಗೆ ಸಮಾನ ಅಂಕವನ್ನು ನೀಡಲಾಗಿದೆ. ಮಧ್ಯಂತರದ ವಿರಾಮ, ಮೊದಲ ಅವಧಿಯ ಆಟ ಸಂಪನ್ನಗೊಳ್ಳುತ್ತಾ ಇದೆ. ಅಂಕಣದಲ್ಲಿ ಮುನ್ನಡೆ ಗಣೇಶ್ ಕಟ್ಟೆ ನಾವೂರರ ಪರವಾಗಿ.
ವಿರಾಮ. ಸ್ಪಷ್ಟ ಅಂತರಗಳೊಂದಿಗೆ ಗೆಲುವಿನ ಲಯದಲ್ಲಿ ಮುಂದುವರಿಸಿಕೊಳ್ಳುತ್ತಾ ಇದೆ ಗಣೇಶ್ ಕಟ್ಟೆ ನಾವೂರ ಶ್ರೀಕೃಷ್ಣ ತೋಟತ್ತಾಡಿ ತಂಡದ ವಿರುದ್ಧವಾಗಿ. ಎಂಟರ ಮುಖೇನ ಸ್ಪರ್ಧೆ ಸುಜಿತ ಒಳಭಾಗದಲ್ಲಿ ಟ್ವೆಂಟಿ ಸೆವೆನ್ ಏಟ್, ಇಪ್ಪತ್ತ ಏಳು ಎಂಟು. ಆ ಅಂತರವನ್ನು ಹೆಚ್ಚಿಸಿಕೊಳ್ಳುತ್ತಾ ಇದೆ ಒಳಭಾಗದಲ್ಲಿ. ಕೇಪುವಿನ ಜೆಪಿ.
ನನ್ನ ಬೋದು ಜಪ್ಪರ್ನಾಂಡ್.
ಕೊನೆಯ ನಾಲ್ಕು ನಿಮಿಷದ ಅವಧಿಯಲ್ಲಿ ಸ್ಪರ್ಧೆ. ಗಣೇಶ್ ಕಟ್ಟೆ ನಾವೂರ ಪರವಾಗದ ಇದೆ ಒಳಭಾಗದಲ್ಲಿ. ಕ್ಷಿಪ್ರ ಭಾಗದಲ್ಲಿ ಗುರಿಯಾಗಿಸಿದ ಅಜಿತ್ ಅವರ ಭಾಗಕ್ಕೆ ಕೊನೆಯ ಮೂರು ನಿಮಿಷ, ಲಾಸ್ಟ್ ತ್ರೀ ಮಿನಿಟ್ಸ್. ಹನ್ನೆರಡು ಮೂವತ್ತ ಎರಡರ ಆಧಾರದಲ್ಲಿ ಸ್ಪರ್ಧೆ.
ರಮೀಸ್ ಒಳಭಾಗದಲ್ಲಿ ಯುವ ಪ್ರತಿಭೆ ಪ್ರಸ್ತುತ ದಾಳಿಯಲ್ಲಿ ಐವರು ಡಿಫೆನ್ಸ್ಗಳ ಸಂದರ್ಭ. ಕೊನೆಯ ನಿಮಿಷದಲ್ಲಿ ಸ್ಪರ್ಧೆ, ಔಪಚಾರಿಕತೆ ಮಾತ್ರ ಬಾಕಿ. ಗಾಳಿಯಲ್ಲಿ ತೇಲಿದ ಅನುಭವ. ಹದಿನೈದು ಮೂವತ್ತ ಐದರಲ್ಲಿ ಸ್ಪರ್ಧೆ. ಒಂದನೆಯ ವಿಸಿಲ್ ಮುಖೇನ ಗಣೇಶ್ ಕಟ್ಟೆ ನಾವೂರ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಳ್ಳುತ್ತಾ ಇದೆ. ದ್ವಿತೀಯ ಸ್ಥಾನವನ್ನು ಅಲಂಕರಿಸಿಕೊಳ್ಳುತ್ತಾ ಇದೆ ಶ್ರೀಕೃಷ್ಣ ತೋಟತ್ತಾಡಿ. ತಂಡಗಳಿಗೆ ಅಭಿನಂದನೆಗಳು. ಇಲ್ಲಿಗೆ ತನಕ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಸರ್ವ ಮಂದಿಗಳಿಗೂ ಕೂಡ ಪ್ರೀತಿಯ ಧನ್ಯವಾದಗಳೊಂದಿಗೆ ಕ್ಷಣ ಮಾತ್ರದಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ನೆರವೇರಲಿದೆ. ಎಲ್ಲ ಬಂಧುಗಳು ಈ ಕಾರ್ಯಕ್ರಮದ ತನಕ ಇದು ಯಶಸ್ವಿಗೊಳಿಸಬೇಕು ಎನ್ನುವಂತಹ ವಿನಂತಿಯೊಂದಿಗೆ.